ಪ್ರೇಮ ಜಾಯೇ ಸೋಮಮುಖಿಯೇ ಸಖಿಯೇ ಜಾನಕಿ ಶುಭ ಕಾಯೇ ಸೀತಾ.
ನೀವು ಅನೇಕ ಪಾತ್ರಗಳನ್ನ ರಂಗಭೂಮಿಯಲ್ಲಿ ಮಾಡಿದ್ದೀರಾ. ನೀವು ಕೇವಲ ಸ್ಥಳೀಯವಾಗಿ ಇಲ್ಲಿ ನಾ ನಾಟಕಗಳನ್ನ ಆಡಿದ್ದೀರಾ ಅಥವಾ ಎಲ್ಲಾದ್ರೂ ನಿಮ್ಮ ಕಲೆಯನ್ನು ಗುರುತಿಸಿ ಬೇರೆ ಭಾಗದಲ್ಲೂ ಬೇರೆ ಜಿಲ್ಲೆಯಲ್ಲೂ ಆಡಿದ್ದೀರಾ ನಾಟಕಗಳನ್ನ?
ನಾವು ತುಮಕೂರಿಗೆ ಪಾದಾರ್ಪಣೆ ಮಾಡೀವಿ.
ಹಾ.
ಮಾಡಿದಾದ್ಮೇಲೆ ಅಲ್ಲಿಂದ ನಮಗೆ ಆಹ್ವಾನಗಳು ಪುನಃ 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 ಬಂದ್ವು.
ಹಾ ಹಾ ಹಾ.
ಮಂಡ್ಯದಲ್ಲಿ ಈ ಡ್ರಾಮಾ ಆರ್ಟಿಸ್ಟ್ ಆದಂತಹ ಚೈತ್ರ ಅವರು ಒಂದು ಅವಕಾಶವನ್ನು ನಮಗೆ ತಂದುಕೊಟ್ರು.
ಹಾ ಹಾ
ತುಮಕೂರಿನಲ್ಲಿ ಅತ್ಯದ್ಭುತವಾಗಿ ಒಂದು ಸಂಪೂರ್ಣ ರಾಮಾಯಣ ನಾಟಕ ಮೂಡಿ ಬಂದಿದ್ದರಿಂದ ಅವರೇ ಒಂದು ಸ್ವಂತ ಒಂದು ಖರ್ಚಿನಲ್ಲಿ, ಅಂದರೆ ನಮ್ಮದು ಏನೇ ಖರ್ಚು ಇಲ್ಲದಂತೆ ನಾವು ಓನ್ಲಿ ಹೋಗಿ ಬರೋ ಚಾರ್ಜ್ ಅಷ್ಟೇ ಮಾಡ್ಕೊಂಡು ಒಂದು ಮಂಡ್ಯದಲ್ಲಿ ಒಂದು ನಾಟಕೋತ್ಸವ ಇತ್ತು, ಅಲ್ಲಿಗೆ ನಮ್ಮನ್ನ ಕರೆದುಕೊಂಡು ಹೋದರು.
ಹ್ಮ್. ಹಾ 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 ಹಾ
ಅಲ್ಲಿ ನಾಟಕ ಅತ್ಯದ್ಭುತವಾಗಿ ಮೂಡಿ ಬಂದಿದ್ರಿಂದ ಅಲ್ಲಿಂದ ನಮಗೆ ಚನ್ನರಾಯಪಟ್ಟಣಕ್ಕೆ ಆಹ್ವಾನ ಬಂತು.
ಹ್ಮ್ ಹ್ಮ್ ಹ್ಮ್
ಚನ್ನರಾಯಪಟ್ಟಣದಲ್ಲಿ ಸತತವಾಗಿ ಮೂರು ಬಾರಿ ರಾಮಾಯಣ ಪಾತ್ರ, ರಾಮನ ಸಂಪೂರ್ಣ ರಾಮಾಯಣ ಟೀಮ್ ತುಮಕೂರಿಂದ ಹೋಗಿ ಅದರಲ್ಲಿ ನಾನು ರಾಮಾಯಣನ ರಾಮನ ಪಾತ್ರವನ್ನು ನಿರ್ವಹಿಸಿದ್ದೀನಿ.
ರಾಮಾಯಣ ಪತ್ರ ಹ್ಮ್ ಹ್ಮ್ ಹಾ ಹಾ
ಅದು ಅಯೋಧ್ಯೆ ರಾಮ ಮಂದಿರ ಓಪನ್ನಿನ ದಿನ ಅವತ್ತು ಸಹ ಕರೆಸಿ ಆಡಿಸಿರು.
ಹ್ಮ್
ಮೊನ್ನೆ ಈ ನವೆಂಬರ್ ಇಪ್ಪತ್ತೇಳರಲ್ಲಿ ಒಂದು ಸಾರಿ ಅಭಿನಯ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್. ಹ್ಮ್ ನಿಮ್ಮ ಪ್ರತಿಭೆನ ಗುರುತಿಸಿ ಅವರು, ಯಾಕೆಂದ್ರೆ ಎಲ್ಲರೂ ಕೂಡ ರಾಮನ ಪಾತ್ರದ ಮಾಡ್ತಾರೆ, ಆದ್ರೆ ನಿಮ್ಮನ್ನ ಬಸವರಾಜ್ ಅವರೇ ರಾಮನ್ ಪಾತ್ರದಲ್ಲಿ ಸೂತ್ರಧಾರಿ, ಒಳ್ಳೆ ಪಾತ್ರಧಾರಿ ಅಂತ ನಿಮ್ಮನ್ನ ಕರ್ಕೊಂಡು ಹೋಗಿದ್ದಾರೆ. ಆ ಒಂದು ಸಂದರ್ಭ ನಿಮ್ಗೆ ಎಷ್ಟು ಖುಷಿ ಅಂತ ತಂದ್ಕೊಡ್ತು?
ಅದು ನಾವು ನಮ್ಮ ಬಾಯಿಂದ ಹೇಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ತುಮಕೂರಿನಲ್ಲಾಗ್ಲಿ ಜಿಲ್ಲಾ, ಅಲ್ಲಿ ಜಿಲ್ಲಾ ಒಂದು ಒಂದು ಘಟಕ ಬರುತ್ತೆ.
ಹ್ಮ್.
ಈ ತುಮಕೂರು ಜಿಲ್ಲೆಯಲ್ಲಿ ಈ ಒಂದು ನಮ್ಮ ಶಿರಾ ತಾಲೂಕಿನ ಒಂದು ಕಲ್ಲುಕೋಟೆ ಒಂದು ಪುಟ್ಟ ಗ್ರಾಮದ ಒಬ್ಬ ವ್ಯಕ್ತಿಯಾದ ನನ್ನ ರಾಮನ ಪಾತ್ರಕ್ಕೆ ಇಡೀ ಕರ್ನಾಟಕದಾದ್ಯಂತ ಒಂದು ಕರೆದುಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅದನ್ನು ನಾವು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಎಲ್ಲ ನಮ್ಮ ಒಂದು ಕಲಾವಿದರಾಗ್ಬೋದು, ಅವರ ಪ್ರೋತ್ಸಾಹದಿಂದ, ಮಾಸ್ಟರ್ಗಳಾಗ್ಬೋದು, ಅವರ ನಿರ್ದೇಶನದಿಂದ ನಾನಿವತ್ತು ಕಲ್ತಿದ್ದೀನಿ. ಏನೋ ನನಗೆ ತಿಳಿದ ಮಟ್ಟಿಗೆ ನಾನು ಒಂದು ಪ್ರದರ್ಶನ ಕೊಡ್ತಾ ಇದ್ದೀನಿ.
ಹ್ಮ್.
ಅದು ಎಲ್ಲಿ ಹೋದ್ರೂ ಯಶಸ್ಸು ಕಾಣ್ತಾ ಇದೆ.
ಇವಾಗ ಶ್ರೀರಾಮ ಲಕ್ಷ್ಮಣ ಅಂತಂದ್ರೆ ರಾಮಾಯಣ ಅಂದ್ರೆ ವನವಾಸ ಹೋಗೋದು ಆ ನಾಟಕದಲ್ಲಿ ಇದ್ದಿದ್ದೆ. ನೀವು ರಾಮ ಮತ್ತೆ ಲಕ್ಷ್ಮಣ ಜೊತೆಗೆ ವನವಾಸ ಹೋಗ್ಬೇಕಾದ್ರೆ ಒಂದ್ ಸಂದರ್ಭದಲ್ಲಿ ಆ ಗೋಳು ಯಾವ್ದಾದ್ರು ಒಂದು ನೆನೆಸ್ಕೊಂಡು ಒಂದು ಗೀತೆ ಆದ್ರೆ ಒಂದು ಪಲ್ಲವಿ ಹಾಡೋದಾಡ್ದು.
ಸೀತೆಯನ್ನ ನೆನೆಸ್ಕೊಂಡು
ಹಾ.
ಪ್ರೇಮ ಮಜಾಯೇ ಸೋಮಮುಖಿಯೇ ಸಖಿಯೇ ಜಾನಕಿ ಶುಭ ಕಾಯೇ ಸೀತಾ ಪ್ರೇಮ ಜಾಯೇ ಸೋಮಮುಖಿಯೇ ಸಖಿಯೇ ಜಾನಕಿ ಶುಭ ಕಾಯೇ ಯೇ ಯೇ ಪ್ರೇಮ ಜಾಯೇ.
ಈ ಒಂದು ಗೀತೆ ಬಹಳ ನಿಮ್ಗೆ ಮರ್ಯಾದಾದ ಒಂದು ಗೀತೆ ಅದು.
ಒಂದು ಮರೆಯಲಾಗದಂತಹ ಒಂದು ದುಃಖಭರಿತವಾದ ಒಂದು ಗೀತೆ.
ಹಾ.